ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು, ವಿಶ್ವದ ಮೊಟ್ಟ ಮೊದಲನೇ ಅನುಭವ ಮಂಟಪ ಪ್ರಜಾಪ್ರಭುತ್ವ. ಸಕಲ ಮಾನವ ಜೀವರಾಶಿಗಳಿಗೆ ಒಬ್ಬನೇ ಒಬ್ಬ ದೇವ. ಅಂತಹ ದೇವನನ್ನು ಅಣ್ಣ ಬಸವಣ್ಣನವರು ಜೀವಗಳಲ್ಲಿ ಶಿವನನ್ನು ಕಂಡವರು. ಜಂಗಮವೇ ಲಿಂಗ, ಲಿಂಗವೇ ಜಂಗಮ. ಅಂದರೆ ಜಂಗಮವೆಂದರೆ ಯಾವುದೇ ಒಂದು ಜಾತಿಯಲ್ಲ, ಜೀವಗಳಲ್ಲಿ ಸೃಷ್ಟಿಕರ್ತ ಇದ್ದಾನೆ. ಈ ಸತ್ಯವನ್ನು ತಿಳಿಸುವ ಸಲುವಾಗಿ ದಯವಿಲ್ಲದ ಧರ್ಮ ಅದು ಯಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಎಂದು ಹೇಳುತ್ತಾರೆ ನಮ್ಮ ಅಣ್ಣ ಬಸವಣ್ಣನವರು. ಹನ್ನೆರಡನೇ ಶತಮಾನದಲ್ಲಿ ಲಿಂಗಾಯತ ಧರ್ಮ ಸ್ಥಾಪಕರು. ಅದಕ್ಕೆ ನಾವು ವಿಶ್ವ ಸಂವಿಧಾನವೆಂದು ಹೇಳಬಹುದು. ಅಂತಹ ಸಂವಿಧಾನದ ನಾಯಕರು ಮಹಾತ್ಮ ಬಸವಣ್ಣನವರು, ನಮ್ಮ ಪ್ರಧಾನಮಂತ್ರಿ. ಅಂತಹ ಮಹಾತ್ಮ ಬಸವಣ್ಣನವರನ್ನು ಭಾರತ ದೇಶ ಅನೇಕ ಪರಕೀಯರಿಂದ ಗುಲಾಮಗಿರಿಯಲ್ಲಿ ಸಿಲುಕಿಕೊಂಡು ಅನೇಕ ದುಡಿಯುವ ವರ್ಗಕ್ಕೆ ಶೋಷಣೆ ಮಾಡತಕ್ಕಂಥ ಸಂದರ್ಭದಲ್ಲಿ ಸ್ವತಂತ್ರದ ನಂತರ ಭಾರತ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಜಿರವರನ್ನು, ವಿಶ್ವ ಜ್ಯೋತಿ ಮಹಿಳಾ ಲೋಕಕ್ಕೆ ಆತ್ಮಬಲವನ್ನು ನೀಡಿರ್ತಕ್ಕಂತಹ ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವನಾಡು, ಶರಣರ ನಾಡು, ಬಸವ ಕಲ್ಯಾಣದಿಂದ ಸರ್ವರಿಗೂ ಈ ಮುಂಜಾನೆಯ ಬಾಗಿದ ತಲೆ ಮುಗಿದ ಕೈಲಿಂದ ಶರಣ. ಒಂದು ಮಹಾತ್ಮ ಬಸವಣ್ಣನವರ ವಚನ. ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೇ ಎಂದೆನಿಸಯ್ಯ. ಕೂಡಲ ಸಂಗಮ ದೇವ ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ. ವಚನಗಳನ್ನು ಸ್ವಲ್ಪ ನಾವು ಆತ್ಮ ಅವಲೋಕನ ಮಾಡಿಕೊಳ್ಳಬೇಕು. ಒಂದು ವಚನ ಅದರಲ್ಲಿ ಭಾವಾರ್ಥ, ನಿಜವಾಗಿರ್ತಕ್ಕಂಥ ಭಾವಾರ್ಥವನ್ನು ಅರಿಯದೆ ಜನರಿಗೆ ಮರುಳ ಮಾಡುವ, ದಾರಿ ತಪ್ಪಿಸುವ ವಿಚಾರಗಳು ಕೂಡ ಕೆಲವರು ಪ್ರಚಾರ ಮಾಡ್ತಾ ಇರುತ್ತಾರೆ. ಮಹಾತ್ಮ ಬಸವಣ್ಣನವರು ಅನುಭವ ಮಂಟಪ ಸ್ಥಾಪನೆ ಮಾಡಿದ ನಂತರ ಈ ದೇಶದಲ್ಲಿ ಅನೇಕ ಜಾತೀಯತೆ, ಮೇಲು ಕೀಳು, ಭೇದ ಭಾವ, ಹಲವು ದೈವಗಳ ಎಂಜಲ ದುಡಿಯುವ ವರ್ಗಕ್ಕೆ ಶೋಷಣೆ ಮಾಡುವ ಸಲುವಾಗಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಪಂಚಮ ಹೀಗೆ ವರ್ಗಗಳನ್ನು ಮಾಡಿ ಅವರನ್ನು ಶೋಷಣೆ ಮಾಡುವುದನ್ನು ಕಂಡು ಮಹಾತ್ಮ ಬಸವಣ್ಣನವರನ್ನು ಸ ಅವರಿಗೆ ಸಹಿಸಿಕೊಳ್ಳಲು ಆಗುತ್ತಿರಲಿಲ್ಲ. ಯಾಕೆಂದರೆ ಜೀವಪರವಾದ ಕಳಕಳಿ ಉಳ್ಳವರು ನಮ್ಮ ಪ್ರಧಾನಮಂತ್ರಿ ಮಹಾತ್ಮ ಬಸವಣ್ಣನವರು. ಆ ಕಾರಣಕ್ಕಾಗಿಯೇ ಅವರು ಅನುಭವ ಮಂಟಪ ಸ್ಥಾಪನೆ ಮಾಡಿದರಲ್ಲ, ಏನು ಗುಡಿ ಗುಂಡಾರಗಳನ್ನು ಸ್ಥಾಪನೆ ಮಾಡಿದರಾ? Basava Kalyanದಲ್ಲಿ ಬರೀ ಗವಿಗಳು ಮಾತ್ರ ಇವೆ. ಅವರು ಅನುಭವ ಮಂಟಪ ಸ್ಥಾಪನೆ ಮಾಡಿದರು. ಆ ಗವಿಗಳಲ್ಲಿ ಆತ್ಮಜ್ಞಾನವನ್ನು ಪಡೆದುಕೊಂಡರು. ಆದ್ದರಿಂದ ಬಸವಣ್ಣನವರು ಎಲ್ಲ ಶೋಷಣೆಗೆ ಒಳಗಾಗಿರ್ತಕ್ಕಂಥವ್ರು, ಅಜ್ಞಾನಕ್ಕೆ ಒಳಗಾಗಿರ್ತಕ್ಕಂಥವ್ರನ್ನು ಅನುಭವ ಮಂಟಪಕ್ಕೆ ಸ್ವಾಗತಿಸಿಕೊಂಡರು. ಆನಂತರ ಅವರವರ ಕಾರ್ಯಗಳನ್ನು, ಕೆಲಸಗಳನ್ನು ಮಾಡಿಕೊಂಡು, ಕಾಯಕಗಳನ್ನು ಮಾಡಿಕೊಂಡು ದಿನನಿತ್ಯ ಅನುಭವ ಮಂಟಪದಲ್ಲಿ ಭಾಗಿಯಾಗಿ ಜಗತ್ತಿನ ಸತ್ಯವನ್ನು ಅರಿತುಕೊಂಡರು. ಈ ದೇಹವನ್ನೇ ದೇವಾಲಯವೆಂದು ಮೊಟ್ಟ ಮೊದಲು ಹೇಳಿದವರು ಜಗತ್ತಿನಲ್ಲಿ ಯಾರಾದರೂ ಇದ್ದರೆ ಅದು ಇಷ್ಟಲಿಂಗವನ್ನು ಕೊಡುವುದರ ಮೂಲಕ ಮಹಾತ್ಮ ಬಸವಣ್ಣನವರು. ನಾನು ಈ ಮಾತು ಯಾಕೆ ಹೇಳ್ತೀನಿ ಅಂದರೆ, ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಪರಮ ಪತಿವ್ರತೆಗೆ ಗಂಡನೊಬ್ಬ. ಈ ಎಲ್ಲ ವಚನಗಳನ್ನು ನಮಗೆ ಏನು ತೋರಿಸಿಕೊಡುತ್ತವೆ ಅಂದರೆ, ಇನ್ನೊಂದು ಮಹಾತ್ಮ ಬಸವಣ್ಣನವರ ವಚನ: ಹಾವಿನ ಡೊಂಕ ಹುತ್ತಕ್ಕೆ ಸಶಿನ, ನದಿಯ ಡೊಂಕ ಸಮುದ್ರಕ್ಕೆ ಸಶಿನ, ನಮ್ಮ ಕೂಡಲ ಸಂಗನ ಶರಣರ ಡೊಂಕ ಲಿಂಗಕ್ಕೆ ಲಿಂಗಕ್ಕೇ ಸಶಿನ. ನೋಡಿದ್ರಾ? ಇದು ಒಂದೇ ಒಂದು ವಚನ. ಈ ಮನುವಾದಿಗಳು, ಈ ಪಟ್ಟಭದ್ರ ಹಿತಾಸಕ್ತಿಗಳು, ಈ ಸ್ವಾರ್ಥಿ ವಿದೇಶಿಗಳು ಇವತ್ತೇನು ನಾವು ಗುರುಗಳು, ನಾವು ಮಹಾನ್ ದೊಡ್ಡವರು ಅಂತ ಹೇಳ್ಕೊಂಡು ಕೂತಿದ್ರಲ್ಲ, ಈ ಒಂದೇ ಒಂದು ವಚನ ಅವಲೋಕನ ಮಾಡಿದರೆ ಆ ಕಡೆ ಉತ್ತರ ಪ್ರದೇಶದಲ್ಲಿ ನೀರಿನಲ್ಲಿ ಮುಳುಗಿ ಬರುವ ಅವಶ್ಯಕತೆಯೇ ಇರಲಿಲ್ಲ. ಎಲ್ಲೇ ಗಿಡಕ್ಕೆ ಸುತ್ತ ಅವಕ ಅವಶ್ಯಕತೆಯೇ ಇರ್ತಾ ಇರಲಿಲ್ಲ. ಇವೆಲ್ಲ ಮೂಢ ರೂಢಿಗಳು ಹೋಗಿ ಪ್ರತಿಯೊಬ್ಬ ವ್ಯಕ್ತಿ ದೇಹವನ್ನೇ ದೇವಾಲಯ, ಸೃಷ್ಟಿಕರ್ತನೇ ನಮ್ಮೆಲ್ಲರನ್ನ ಮಾಡಿ ನಮ್ಮೊಳಗೆ ಇದ್ದಾನೆ, ಇವನೆಲ್ಲವನ್ನು ಗಮನಿಸುತ್ತಿದ್ದಾನೆ. ನಾವು ಎಷ್ಟು ಕೆಟ್ಟವರಿದ್ದೀವಿ, ಎಷ್ಟು ಒಳ್ಳೆಯವರಿದ್ದೀವಿ, ಏನು ಒಳ್ಳೇದು ಮಾಡ್ತಾ ಇದ್ದೀವಿ, ಏನು ಕೆಟ್ಟದ್ದು ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು ಜಗತ್ತಿನ ನ್ಯಾಯಾಧೀಶ ಎಲ್ಲರ ಒಳಗಡೆ ಇದ್ದಾನಲ್ಲ. ಹಾಂ, ಇದನ್ನು ಅರಿತುಕೊಂಡು ನಾವು ಏನೇ ತಪ್ಪು ಮಾಡಿದರೂ ಕೂಡ ನಾವು ನಾವು ಯಾವ ಗ್ರಾಮದಲ್ಲಿ ಯಾವ ಮನೆಯಲ್ಲಿ ಅಲ್ಲೇ ಬಿಡ್ಬೋದಾಗಿತ್ತಲ್ಲ, ಅಲ್ಲಿ ಇಲ್ಲಿ ಹೋಗೋ ಇದನ್ನೆಲ್ಲ ಸೃಷ್ಟಿ ಮಾಡಿದವರು ಯಾರು? ಈಗ ನೋಡಿ, ಬಸವಣ್ಣನವರ ಮೂರ್ತಿ ಉದ್ಘಾಟನೆ ಮಾಡಿ ಅವರ ತತ್ವವನ್ನು ತಿರುಚು ತಿರುಚುವ ಕಾರ್ಯ ಮಾಡುತ್ತಾರೆ. ಬುದ್ಧನ ಹೆಸರು ಬೇರೆ ದೇಶದಲ್ಲಿ ಹೋಗಿ ಹೇಳಿ ಅವರ ತತ್ವವನ್ನು ತಿರುಚುವ ಕಾರ್ಯ ಮಾಡುತ್ತಿದ್ದಾರೆ. ನಾನರೇ ಹೇಳ್ತೀನಿ, ಕೆಲವರು ವಚನಗಳನ್ನು ಓದಿರಿ. ನಮ್ಮ ಶರಣರ ಮಹಾಪುರುಷರ ವಿಚಾರಗಳನ್ನು ತಿರುಚುವ ಕಾರ್ಯ ಮಾಡುತ್ತಿರುವ ಜನಗಳು ಇವತ್ತು ದೇಶಭಕ್ತರೆಂದು ಹೇಳಿಕೊಳ್ಳುತ್ತಿದ್ದಾರೆ. ಅವರು ದೇಶಭಕ್ತರಲ್ಲ, ಜೀವಗಳನ್ನು ಹಿಂಸಿಸುವ, ಮನುಷ್ಯ ಮನುಷ್ಯರನ್ನು ಒಡೆದು ಆಳುವ ಒಂದು ಕುತಂತ್ರವಾದಿಗಳು. ಒಂದು ಈ ವಚನಗಳನ್ನು ಓದಿ ಅರ್ಥ ಮಾಡಿಕೊಂಡಾಗ ನಮಗೆ ಅರ್ಥವಾಗುತ್ತಿದೆ. ನಮ್ಮ ಭಾರತ ದೇಶದ ಜನರು ಬಹಳ ಮುಗ್ಧರಾಗಿದ್ದಾರಲ್ಲ, ಇವರು ಅರ್ಥ ಮಾಡಿಕೊಳ್ಳಲು ವಚನಗಳನ್ನು ಓದಬೇಕು. ಇವನಾರವ ಇವನಾರವ ಅಂತೇನು ವಚನ ಹೇಳಿ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಮೊದಲು ಎಲ್ಲರನ್ನ ಕರೆದುಕೊಂಡರು. ಆ ನಂತರ ಅವರೆಲ್ಲರೂ ಜ್ಞಾನಿಗಳಾದರು, ಲಿಂಗಜ್ಞಾನಿಗಳಾದರು. ಆ ನಂತರ ಏನು ಬರೆಯುತ್ತಾರೆ? ಮುಂದಿನ ವಚನಗಳನ್ನು ಓದೋಣ, ನೋಡೋಣ. ಶ್ರೀ ವಿಭೂತಿ ಹೋಸದವರ, ಶ್ರೀ ರುದ್ರಾಕ್ಷಿ ಧರಿಸದವರ, ನಿತ್ಯಲಿಂಗಾರ್ಚನೆ ಮಾಡದವರ, ಸದ್ಭಕ್ತರ ಸಂಘದಲ್ಲಿ ಇರದವರ, ಜಂಗಮವೇ ಲಿಂಗವೆಂದು ಅರಿಯದವರ, ಎನಗೊಮ್ಮೆಯೂ ತೋರದಿರಯ್ಯ ಕೂಡಲ ಸಂಗಮ ದೇವ, ಶರಗೊಡ್ಡಿ ಬೇಡುವೆ ನಿಮ್ಮ ಧರ್ಮ. ಅರ್ಥವಾಗುವುದಿಲ್ವಾ? ಹ್ಞೂ ನೋಡಿ, ನಿಮ್ಮ ಮಕ್ಕಳನ್ನು ಸ್ಕೂಲ್ನಲ್ಲಿ ಅಡ್ಮಿಷನ್ ಮಾಡ್ತಾ ಇದ್ರಿ ಒಂದನೇ ತರಗತಿಯಲ್ಲಿ. ಆನಂತರ ಅವನು ಮುಂದಿನ ದಿನಗಳಲ್ಲಿ ಯಾವುದಾದ್ರೂ ಒಂದು ಕಾಯಕ ಮಾಡಿ ಅಂತೇಳಿ ಅವನು ಪ್ರತಿ ವರ್ಷ ಶಿಕ್ಷಣದಲ್ಲಿ ಪಾಸ್ ಆಗಬೇಕಾಗುತ್ತದೆ. ಆವಾಗ ಮೊದಲು ಏನೂ ಗುರುತಿರುವುದಿಲ್ಲ, ಟೀಚರ್ಗಳನ್ನು ಕಲಿಸ್ತಾರೆ, ಆನಂತರ ಪಾಸಾಗಿದ್ದಾರೆ ಅವನು ಒಂದು ಒಳ್ಳೆ ಡಿಗ್ರಿ ಪಡೆದು ಏನಾದರೂ ಕಾಯಕ ಮಾಡ್ತಾನಲ್ಲ. ನಾವು ಅದೇ ರೀತಿ ಬಸವಣ್ಣನವರು ಅನುಭವ ಮಂಟಪದಲ್ಲಿ ಎಲ್ಲರನ್ನ ಸ್ವಾಗತಿಸಿಕೊಂಡರು, ಕೆಟ್ಟವರು ಒಳ್ಳೆಯವರು ಎಲ್ಲರನ್ನ. ಆ ನಂತರ ಎಲ್ಲರೂ ಏಕದೇವ ಉಪಾಸಕರಾದರು. ಇವತ್ತು ಏಕದೇವ ಉಪಾಸಕರ ಯಾರಿದ್ರು ಹೇಳೋ ನೋಡೋಣ. ಸುಮ್ಮ ಸುಮ್ಮನೆ ಎಲ್ಲ ಜನರ ಪಾಪ ಮುಗ್ಧ ಜನರಲ್ಲಿ ತಲೆಯಲ್ಲಿ ಹಾಕಿ ಧರ್ಮ, ಲಿಂಗಾಯತ ಧರ್ಮ ಮಾನ್ಯತೆ ಸಲುವಾಗಿ ಯಾರಿಗೂ ಯಾರು ದುಡ್ಡು ಕೊಟ್ಟು ಕರೆಸಿಲ್ಲ. ತಮ್ಮ ದುಡ್ಡಿನಲ್ಲಿ ಖರ್ಚು ಮಾಡಿಕೊಂಡು ನಾವು ಕೂಡ ದೆಹಲಿ ಕಡೆ ದೆಹಲಿ ಕೂಡ ಹೋಗಿದ್ದೀವಿ, ಎಲ್ಲ ಕಡೆ ಹೋಗಿದ್ದೀವಿ ನಮ್ಮ ದುಡ್ಡು ಖರ್ಚು ಮಾಡಿಕೊಂಡು. ಆದರೆ ಲಿಂಗಾಯತ ಧರ್ಮಕ್ಕೆ ಮಾನ್ಯತೆ ಯಾಕೆ ಕೊಟ್ಟಿಲ್ಲ? ಯಾಕೆಂದರೆ ಇವರು ಮನಸ್ಸು ಒಳ್ಳೇದಿಲ್ಲಲ್ಲ, ಒಳಗೊಂದು ಹೊರಗೊಂದು. ಹ್ಞೂ ಧರ್ಮ ಒಡೆದ, ಯಾರು ಧರ್ಮ ಒಡೆದಾರಪ್ಪ? ಧರ್ಮ ಒಡೆದಿದ್ದಾರೆ, ಧರ್ಮ ಒಡೆದಿದ್ದಾರೆ. ಹಳ್ಳಿದ ಮುಗ್ಧ ಜನರಿಗೆ ಸುಳ್ಳು ಹೇಳೋದು ಬಿಟ್ಟು ಬಿಡಬೇಕು, ಇಲ್ಲೋದ್ರೆ ಆತ್ಮವಂಚಕರಾಗುತ್ತೀರಿ. ಬಸವಣ್ಣಂದರೆ ಸೂರ್ಯ ಇದ್ದ ಹಾಗೆ. ಬಸವಣ್ಣನವರನ್ನು ಯಾರು ಅವರನ್ನು ತತ್ವ ಅವರನ್ನು ಒಪ್ಪಿಕೊಂಡು ಒಪ್ಪಿಕೊಳ್ತಾರಲ್ಲ, ಅವರು ದಿನನಿತ್ಯ ಮುಕ್ತರಾಗುತ್ತಾರೆ. ಇಲ್ಲ ಹೋದರೆ ತಮ್ಮ ಸ್ವಾರ್ಥಕ್ಕಾಗಿ ಸುಳ್ಳು ಹೇಳಿ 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 ಈ ಭೂಮಿಯ ಮೇಲೆ ಹುಟ್ಟಿ ಬಂದಿದ್ದಕ್ಕೆ ವ್ಯರ್ಥವಾಗಲಿದೆ. ವ್ಯರ್ಥವಾಗಿ ಹೋಗುತ್ತೀರಿ. ವ್ಯರ್ಥವಾಗಿ ಹೋಗಬಾರದೆಂದರೆ ಸರ್ವಜ್ಞರವರ ಒಂದು ವಚನ ನೆನಪಿಗೆ ಬರ್ತಾ ಇದೆ ನನಗೆ. ಬಸವ ಗುರುವಿನ ಹೆಸರು ಬಲ್ಲವರು ಯಾರಿಲ್ಲ ಈ ಜಗದೊಳಗೆ, ಹುಸಿ ಮಾತನಾಡಿ ಕೆಡದಿರಿ ಈ ಲಿಂಗಾಯತಕ್ಕೆ, ಬಸವಣ್ಣನೇ ಕರ್ತ ಸರ್ವಜ್ಞ, ಬಸವಣ್ಣನೇ ಕರ್ತ ಸರ್ವಜ್ಞ. ತಿಳಿದಿಲ್ವಾ? ಈಗ ಸುಳ್ಳು ಹೇಳೋದನ್ನು ಬಿಡಬೇಕು. ಸುಳ್ಳು ಹೇಳಿ ಹೇಳಿ ಒಂದು ಸಾವಿರ ವರ್ಷ ಬದುಕ್ತೀರಾ? B P, sugar, heart attack ರೋಗ ಬರುತ್ತದೆ. ಹಾರ್ಟ್ ಅಟ್ಯಾಕ್ ರೋಗ ಬರುತ್ತದೆ. ಯಾಕೆಂದರೆ ಅಂತರಂಗದಲ್ಲಿ ಒಬ್ಬ ನ್ಯಾಯಾಧೀಶ ಇದ್ದಾನಲ್ಲ, ಬಸವಾದಿ ಶಿವ ಶರಣರ ಅನುಭವ ಮಂಟಪದ ಲಿಂಗಾಯತ ಧರ್ಮಕ್ಕೆ ತತ್ವಕ್ಕೆ ಮಸಿ ಬಳಿಯುವ ಕಾರ್ಯ ಯಾರೂ ಕೂಡ ಮಾಡಬಾರದು ಮಾಡಬಾರದು ಎಂದು ನಾನು ಈ ಮುಂಜಾನೆಯ ಸಮಯದಲ್ಲಿ ಬಸವ ಕಲ್ಯಾಣದ ಶರಣರ ನಾಡಿನಿಂದ ವಿನಂತಿಸಿಕೊಳ್ಳುತ್ತೇನೆ. ಕಾರಣ, ನನ್ನಲ್ಲಿ ಕೂಡ ಒಂದು ಸಮಯ ಇಪ್ಪತ್ತಾರು ವರ್ಷ ಹಿಂದೆ ಅಜ್ಞಾನ ಅಜ್ಞಾನದ ಆಚರಣೆಗಳಿಂದ ಬಹಳಷ್ಟು ಹಾಳಾಗಿ ಹೋಗಿದ್ದೇನೆ. ಈಗ ಶರಣರ ವಚನಗಳನ್ನು ಓದಿದ ಬಳಿಕ ನಮ್ಮ ಕೂಡಲ ಸಂಗನ ಶರಣರು ಸ್ವತಂತ್ರ ವೀರರು, ಧೀರರು, ಶೂರರು ಎಂದು ಹೇಳಿದಾರಲ್ಲ ಬಸವಣ್ಣನವರು, ಅವರಿಗೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ದನ ಕಾಯ್ತಕ್ಕಂಥ ತುರ್ಗಾಯ ರಾಮಣ್ಣ, ಒಕ್ಕಲಿಗ ಮುದ್ದಣ್ಣ, ಕುಂಬಾರ ಗುಂಡಯ್ಯ, ಮೇದಾರ ಕೇತಯ್ಯ, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ಸೊನ್ನಲಾಪುರ ಸಿದ್ದರಾಮೇಶ್ವರು, ಅಲ್ಲಮ ಪ್ರಭು, ಸತ್ಯಕ್ಕ, ಸಂಕವ್ವ, ಏನು ಅಕ್ಕ ಮಹಾದೇವಿ, ಮಹಾದೇವ್ ಭೋಪಾಲ್ ಕಾಶ್ಮೀರದಿಂದ ಬಸವಣ್ಣನವರ ತತ್ವ ವಿಚಾರವನ್ನು ತಿಳಿದುಕೊಂಡು ಅವಾಗಿನ ಸಮಯದಲ್ಲಿ ಯಾವುದೇ ವಾಹನ ಇರಲಾರದೆ ಹೋದರೂ ಕೂಡ ಅಲ್ಲಿಂದ ದಂಪತಿಗಳು ತನ್ನ ರಾಜಕೀಯ ಗದ್ಯವನ್ನೇ ಬಿಟ್ಟು ಬಸವಣ್ಣನವರ ಅನುಭವ ಮಂಟಪಕ್ಕೆ ಬಂದು ಒಣಗಿದ ಗಿಡ ಮರಗಳ ಕಟ್ಟಿಗೆಯನ್ನು ಕಡಿದು ದಾಸೋಹದಲ್ಲಿ ಕೊಟ್ಟು ಅವತ್ತಿನ ಪ್ರಸಾದ ತಿಂದು ಆನಂದದಲ್ಲಿ ಬದುಕಿದ್ದೇನೆಂದು. ಮೋಳ್ಕೇರ ಗ್ರಾಮ ಇದೆ ಅಲ್ಲ, ಹೈವೇ ರೋಡಿ, ಅಲ್ಲಿ ಅವರ ಗವಿ ಇದೆ. ಇಲ್ಲಿ ಮಹಾರಾಷ್ಟ್ರ ನೀಲಂಗ ತಾಲೂಕದಲ್ಲಿ ಚನ್ನಬಸವಣ್ಣನವ್ರ ಗವಿ ಇದೆ. ಹಳ್ಳಿಕೇಡದಲ್ಲಿ ಕಿನ್ನರಿ ಬೊಮ್ಮಯ್ಯನವ್ರ ಗಳಿ ಗವಿ ಇದೆ. ಇಲ್ಲಿ ಸುತ್ತಮುತ್ತ ಬಸವ ಕಲ್ಯಾಣದ ಸುತ್ತಮುತ್ತ ನೂರಾರು ಗವಿಗಳಿವೆ. ಆ ಗವಿಗಳನ್ನು ಅಲ್ಲಿ ಮತ್ತೆ ಮನುವಾದಿಗಳು ಅವರ ವಿಚಾರದಂತೆ ಅಲ್ಲಿ ಮಾಡದೆ ಅವರ ಹೆಸರಿನ ಮೇಲೆ ಗುಡಿಗಳನ್ನು ಕಟ್ಟುವುದಾಗಲಿ, ಜಾತ್ರೆಗಳನ್ನು ಮಾಡುವುದಾಗಲಿ, ಮುಗ್ಧ ಬಡವರು ದುಡಿಯೋ ವರ್ಗದವರಿಂದ ದುಡ್ಡು ಸುಲಿಗೆ ಮಾಡ್ತಕ್ಕಂಥದ್ದು ಕಾರ್ಯ ಮಾಡ್ತಾ ಇದ್ರಲ್ಲ.
ಮತ್ತೆ ಧರ್ಮ ಒಡೆದರು. ಬಸವಣ್ಣನವ್ರು ಧರ್ಮ ಒಡೆದಿದ್ದಾರಾ? ಆ ಧರ್ಮ ಒಡೆದಿದ್ದಾರಾ? ಯಾರಾದರೂ ಹೇಳಿ ನೋಡೋಣ. ಎಲ್ಲರನ್ನ ಜೋಡಿಸಿದ್ದಾರೆ. ಆ ಕೆಲಸ ನೀವು ಮಾಡಿದರೆ ನಿಮಗೆ ಪುಣ್ಯ ಸಿಗುತ್ತದೆ ಎಂದು ಹೇಳ್ತಾ, ಇನ್ನು ಮುಂದೆ ಜಗತ್ತವೇ ಒಂದು ಅನುಭವ ಮಂಟಪದ ಮೊಬೈಲ್ಗಳಾಗಿವೆ. ಸತ್ಯದ ಅಸತ್ಯದ ಚಿಂತನೆಗಳು ನಡೀತಾ ಇವೆ. ಈಗ ಯಾರು ಕೂಡ ಸುಳ್ಳು ಹೇಳಿ ಉಳಿದುಕೊಳ್ಳಲು ಸಾಧ್ಯವಿಲ್ಲ. ಆದ್ದರಿಂದ ಬಸವಂಗೆ ಶರಣೆಂದರೆ ಪ್ರತ್ಯಕ್ಷ ಸುಖ, ಬಸವಂಗೆ ಶರಣೆಂದರೆ ಭವರೋಗಹರ, ಬಸವಂಗೆ ಶರಣೆಂದರೆ ಇಲ್ಲ ಆಪತ್ತು, ಬಸವಂಗೆ ಶರಣೆಂದರೆ ಉಂಟು ಸಂಪತ್ತು, ಬಸವಂಗೆ ಶರಣೆಂದರೆ ಉಂಟು ವಾಕ್ಸಿದ್ಧಿ, ಬಸವಂಗೆ ಶರಣೆಂದರೆ ಬೆಳೆಯುವುದು ಬುದ್ಧಿ, ಬೆಳೆಯುವುದು ಬುದ್ಧಿ. ಆದ್ದರಿಂದ ನುಡಿಯಲು ಕಲಿಸಿದ ಬಸವ, ನಡೆಯಲು ಕಲಿಸಿದ ಬಸವ, ಉಣಲು ಕಲಿಸಿದ ಬಸವ, ಉಡಲು ಕಲಿಸಿದ ಬಸವ ಎಂದು ಹೇಳ್ತಾರಲ್ಲ, ಇಂತಹ ಮಹಾತ್ಮ ಬಸವಣ್ಣನವರನ್ನು ಗುಡಿ ಕಟ್ಟಿ ಆ ಗುಡಿಗಳಲ್ಲಿ ಎತ್ತು ಮಾಡಿ ಕೂಡಿಸಿದವರೇ ಇವತ್ತ ಅವರ ವಿಚಾರಗಳನ್ನು ತಿರುಚುವ ಕಾರ್ಯ ಮಾಡ್ತಾ ಇದ್ರಲ್ಲ, ಇದು ಒಂದು ಮಹಾ ದೊಡ್ಡ ದೇಶ ದ್ರೋಹಿ ಅಪರಾಧವಾಗುತ್ತದೆ. ದೇಶದ್ರೋಹಿಗಳಾಗುತ್ತೀರಿ. ಇವತ್ತಿಲ್ಲ ನಾಳೆ ಜನರು ನಿಮ್ಮನ್ನು ತಿರಸ್ಕಾರ ಮಾಡುತ್ತಾರೆ. ಆ ತಿರಸ್ಕಾರ ಮಾಡುವುದಕ್ಕಿಂತ ಮುಂಚೆ ಬಸವಣ್ಣನವರ ವಚನಗಳು ಪಚನ ಮಾಡಿಕೊಳ್ಳಿರಿ. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನೇ ಅಂತ ಹೇಳಿ ಬಸವಣ್ಣ ವಚನ ಗೊತ್ತಾಗೋದಿಲ್ವಾ ನಿಮಗೆ? ಹಾಂ, ಗೊತ್ತಾಗೋದಿಲ್ವಾ? ಹಾಂ, ಎಂತಹ ಮಹಾಜ್ಞಾನಿಗಳೆಂದು ಹೇಳಿ ಮೆರಿತಾ ಇದ್ರಲ್ಲ ಜನರ ಮೇಲೆ, ಎಲ್ಲವನ್ನು ಕೊಡ್ತಾ ಇದ್ದಾರಲ್ಲ ಪಾಪ ಮುಗ್ಧ ಬಡವರು, ದುಡಿಯುವ ವರ್ಗದವರು, ಎಲ್ಲ ಕೊಟ್ಟು ಅವರನ್ನು ಪಡೆದು ಸುಳ್ಳು ಹೇಳಿ ಹೋಗ್ತಾ ಇದ್ರಲ್ಲ ಜನರಿಗೆ. ಈ ಸುಳ್ಳು ಗೊಳ್ಳು ಹೊಳ್ಳು ಪಳ್ಳು ವಿಚಾರಗಳನ್ನು ಹೇಳುವುದು ಬಿಟ್ಟು ಪ್ರತಿಯೊಂದು ಗ್ರಾಮಗಳಲ್ಲಿ ನಿಮ್ಮ ಕೈಲಿಂದೆ ಆ ಎಲ್ಲ ಶರಣರ ಸ್ಥಳಗಳು ಅನುಭವ ಮಂಟಪಗಳಾಗಲಿ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ಲೇಷನಿಸಿಕೊಂಡು ಒಂದೇ ದಿನ ಬದುಕಿದರೆ ಸಾಲದೆ. ಹಾಂ, ಸುಳ್ಳು ಹೇಳಿ ಸಾವಿರ ವರ್ಷ ಬದುಕ್ತೀರಾ? ಸಾಧ್ಯವೇ ಇಲ್ಲ. ಇಂದು ಬಂದಿದ್ದೀವಿ, ಒಂದಿಲ್ಲ ಒಂದಿನ ಹೋಗಲೇಬೇಕು. ಇಂತಹ ಒಂದು ಆತ್ಮ ಅವಲೋಕನ ಮಾಡಿಕೊಳ್ಳಿರಣ್ಣ ಎಂದು ಹೇಳುತ್ತಾ ಈ ಸ ಸತ್ಯ ಶರಣರ ವಿಚಾರಗಳಿಂದ ನಾನು ಕೂಡ ನನ್ನ ಅಂತರಂಗದ ಅಜ್ಞಾನವನ್ನು ತೆಗೆದುಕೊಳ್ಳುವುದರ ಮೂಲಕ ಈ ವಿಚಾರಗಳನ್ನು ಇನ್ನೊಬ್ಬರು ಕೂಡ ಅರಿತುಕೊಳ್ಳಲಿ ಎಂದು ಇಪ್ಪತ್ತಾರು ವರ್ಷಗಳಿಂದ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಇಲ್ಲಿವರೆಗೆ ಒಂದು ಸಾವಿರ ನಾಲ್ಕು ನೂರಕ್ಕಿಂತ ಹೆಚ್ಚಿಗೆ ಶರಣರ ವಚನಗಳನ್ನು ನಾನು ವಿಡಿಯೋ ಮಾಡಿಬಿಟ್ಟಿದ್ದೀನಿ. ಕಾರಣ ಬಸವಣ್ಣನವರ ಆದೇಶದಂತೆ ಆನೆಯನ್ನು ಏರಿಕೊಂಡು ಹೋದಿರಿ, ಕುದುರೆಯನ್ನು ಏರಿಕೊಂಡು ಹೋದಿರಿ ಎಂದು ಹೇಳಿದರಲ್ಲ. ಇವತ್ತು ವಿಮಾನಗಳು, ಹೆಲಿಕಾಪ್ಟರ್ಗಳು, ಕೋಟಿಗಟ್ಟಲೆ ಬೆಲೆ ಬಾಳ್ತಕ್ಕಂಥ ಕಾರುಗಳಲ್ಲಿ ತಿರುಗಾಡ್ತಾ ಇದ್ದೀರಲ್ಲ, ಅಂತರಂಗದ ದೇವನನ್ನು ಅರಿಯದೆ ಅಂತರಂಗದ ದೇವನನ್ನು ಅರಿತುಕೊಂಡು ಶುದ್ಧ ಮನಸ್ಸಿನಿಂದ, ಸ್ವಚ್ಛ ಮನಸ್ಸಿನಿಂದ ಮಾತ್ರ ಸ್ವಚ್ಛ ಭಾರತ ಕಟ್ಟಲು ಬರುತ್ತದೆ. ಮಹಾತ್ಮರ, ಮಹಾಪುರುಷರ ಅವರ ವಿಚಾರಗಳು, ಅವರ ತತ್ವಗಳು, ಅವರ ಇತಿಹಾಸಗಳನ್ನು ತಿರುಚುವ ಕಾರ್ಯ ಮಾಡಬೇಡಿ, ಮಾಡಬೇಡಿ, ಮಾಡಬೇಡಿರಿ ಎಂದು ಕಳಕಳಿಯ ವಿನಂತಿಯೊಂದಿಗೆ ಬಸವ ನಾಡು ಶರಣರ ನಾಡಿನಿಂದ ಈ ಸತ್ಯವನ್ನು ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ನಲವತ್ತೈದು ಐವತ್ತು ಕೋಟಿ ಜನರಿಗೆ ತಲುಪುವ ಕಾರ್ಯ ಮಾಡುವಿರೆಂದು ನಾನು ವಿನಂತಿಸಿಕೊಳ್ತಾ ಮತ್ತೊಮ್ಮೆ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣ.